ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಏಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗ ದೇವರ ರೂಪ ಚಿಂತನೆಯನ್ನು ಮಾಡುತ್ತಿದ್ದೆವು. ಪ್ರಸ್ತುತ ಎಪ್ಪತ್ತಾರನೆಯ ಗದ್ಯ ದೇಶಕಾಲ ಗುಣಾತೀತ. ಭಗವಂತನನ್ನು ಇದುವರೆಗೂ ನಿರ್ದಿಷ್ಟವಾದ ರೂಪ, ನಿರ್ದಿಷ್ಟವಾದ ಚಿಂತನೆಯಲ್ಲಿ ನಾವು ಯೋಚಿಸುತ್ತಿದ್ದೆವು. ಈಗ ಶ್ರೀ ಪುರಂದರದಾಸರು ಎಪ್ಪತ್ತಾರನೆಯದು ಅಂದರೆ ಹದಿನಾರನೆಯದಾಗಿ ಅತಿ ವಿಸ್ತಾರವಾಗಿರ್ತಕ್ಕಂಥ ಭಗವಂತ ರೂಪ ಚಿಂತನೆಯನ್ನು ಮಾಡಿಸ್ತಾ ಇದ್ದಾರೆ. ಅದು ಯಾವುದು ಅಂದರೆ ದೇಶಕಾಲ ಗುಣಾತೀತ. ಭಗವಂತನನ್ನ ಯಾವುದೋ ಒಂದು ಜಾಗದಲ್ಲಿ ಒಂದು ಕಾಲದಲ್ಲಿ ತಿಳಿಯುವಂತೆ ಅಲ್ಲ, ಎಲ್ಲ ದೇಶದಲ್ಲೂ ಎಲ್ಲ ಕಾಲದಲ್ಲೂ ವ್ಯಾಪಿಸಿರುವ ಭಗವಂತ ಎಲ್ಲ ಕಾಲದಲ್ಲಿ ಯಾವ ಯಾವ ವಸ್ತುಗಳು ಯಾವ ಯಾವ ರೂಪದಲ್ಲಿ ಇರುತ್ತದೆಯೋ ಅದೆಲ್ಲ ರೂಪವೂ ಭಗವಂತನ ರೂಪ ಅನ್ನೋದನ್ನು ಹಿಂದೆ ತಿಳಿದೆವು. ಅದನ್ನು ಇನ್ನೂ ಸ್ಪಷ್ಟ ಮಾಡ್ತಾ ಇದ್ದಾರೆ. ಪರ್ವತಾಕಾರವಾಗಿದ್ದಾಗ ಪರ್ವತ ರೂಪ, ಸಮುದ್ರವಾಗಿದ್ದಾಗ ಸಮುದ್ರ ರೂಪ, ನದಿಯಾಗಿದ್ದಾಗ ನದಿಯ ರೂಪ, ಆಕಾಶವಾಗಿದ್ದಾಗ ಆಕಾಶ ರೂಪ, ಅರಣ್ಯವಾಗಿದ್ದಾಗ ಅರಣ್ಯ ರೂಪ. ಇದು ಎಂದೆಲ್ಲ ನಿನ್ನೆಯಲ್ಲ ಸದಾ ಎಂಬುದನ್ನು ತೋರಿಸ್ಕೊಳ್ಳೋದಕ್ಕೆ ದೇಶಕಾಲ ಗುಣಾತೀತ ಎಂದು ಹೇಳಿದ್ದಾರೆ. ದೇಶಕಾಲ ಗುಣಾತೀತ ಅಂದರೇನು ಎಂಬುದು ನಮ್ಮದು ಪ್ರಶ್ನೆ. ಭಗವಂತನನ್ನು ಎಲ್ಲರೂ ತಿಳಿಯಲೇಬೇಕಾದ ಒಂದು ಮಹತ್ವದ ಗುಣ ಅಣುವಿನಲ್ಲಿ ಅಣುವಾಗಿ, ಮಹತ್ತಿನಲ್ಲಿ ಮಹತ್ತಾಗಿ ಇರುವವ ಎಂಬುದು ಅಣೋರಣೀಯಾನ್ ಮಹತೋ ಮಹಿಯಾನ್. ಇದರರ್ಥ ನಾವು ಯಾರನ್ನೂ ಬಹಳ ದೊಡ್ಡವರು ಅಂತ ತಿಳಿಯುತ್ತೇವೆಯೋ ಅವರಿಗೂ ದೊಡ್ಡವ ಭಗವಂತ. ಯಾರು ಅತಿ ಸೂಕ್ಷ್ಮ ಎನ್ನುತ್ತೇವೆಯೋ ಅದಕ್ಕೂ ಸೂಕ್ಷ್ಮ ಭಗವಂತ. ಯಾರು ಭಗವಂತನ ಮಟ್ಟದಲ್ಲಿ ಇಲ್ಲವೇ ಇಲ್ಲ. ಇದನ್ನು ತಿಳಿಸಲು ಎಲ್ಲರಿಗೂ ಅನ್ವಯಿಸುವ ದೇಶ ಕಾಲವನ್ನು ಇಲ್ಲಿ ಉದಾಹರಿಸಿದ್ದಾರೆ. ಇದರ ಅಭಿಮಾನಿ ಶ್ರೀ ಮಹಾಲಕ್ಷ್ಮೀ ದೇವಿಯರೇ ಆಗಿದ್ದಾರೆ. ಏಕೆ? ಸಕಲ ದೇಶಕ್ಕೆ ಅಭಿಮಾನಿ ಶ್ರೀ ಮಹಾಲಕ್ಷ್ಮೀ ದೇವಿಯರೇ, ಸಕಲ ಕಾಲಕ್ಕೆ ಅಭಿಮಾನಿ ಶ್ರೀ ಮಹಾಲಕ್ಷ್ಮೀ ದೇವಿಯರೇ. ಇದು ಹೇಗೆ ಹೇಳುತ್ತೀರಾ ಅಂದರೆ, ಎಲ್ಲರೂ ಒಂದಲ್ಲ ಒಂದು ಕಾಲದಲ್ಲಿ ನಿದ್ರಿಸುತ್ತಾರೆ. ರುಜುಗಣಸರು ಸಹ ನೂರು ಜನ್ಮದ ಹಿಂದೆ ಅವರು ಹೇಗಿದ್ದರು? ನೂರು ಜನ್ಮದ ಪೂರ್ವದಲ್ಲಿ ಅವರಿಗೆ ಸಾಕ್ಷಾತ್ಕಾರವಾಯಿತು. ಅದರಿಂದ ಭಗವಂತನ ಸದಾ ಸ್ಮರಣೆಯಲ್ಲಿದ್ದರು. ಆದರೂ ಅನಂತ ಪ್ರಳಯ ಕಾಲದಲ್ಲಿ ಅನಂತ ಜೀವರು ಸುಜಾವಸ್ಥೆಯಲ್ಲಿ ಬರುವಾಗ ಸುಷುಪ್ತಾವಸ್ಥೆಯಲ್ಲಿ ಇರುತ್ತಾರೆ ಎಂಬುದು ನಾವು ತಿಳಿಯಬೇಕು. ಆದರೆ ಸುಷುಪ್ತಾವಸ್ಥೆ ಯಾವತ್ತೂ ಯಾವ ಕಾಲದಲ್ಲೂ ಇಲ್ಲದೆ ಇರತಕ್ಕಂಥ ಒಂದು ದೇವತೆ ಎಂದರೆ ಅದು ಶ್ರೀ ಮಹಾಲಕ್ಷ್ಮೀ ದೇವಿಯರು ಮಾತ್ರ. ಆದ್ದರಿಂದ ಮಹಾಲಕ್ಷ್ಮೀ ದೇವಿಯರೇ ಸಕಲ ದೇಶ ಮತ್ತು ಕಾಲಕ್ಕೆ ಅಭಿಮಾನಿಗಳು. ಎಲ್ಲ ದೇಶದಲ್ಲೂ ಮಹಾಲಕ್ಷ್ಮಿ ಇರುತ್ತಾಳೆ ಎಂದರೆ ಅರ್ಥ ಭಗವಂತನಿದ್ದೆಲ್ಲೆಲ್ಲಿಯೂ ಇರುವುದರಿಂದ ಸಮನ ಎಂದು ಶ್ರುತಿ ಹೇಳುತ್ತದೆ. ಸಮನ ಎಂಬುದು ಬ್ರಹ್ಮಸೂತ್ರದಲ್ಲೂ ಸಹ ಶ್ರೀ ಲಕ್ಷ್ಮೀ ದೇವಿಯನ್ನು ತಿಳಿಸಿದ್ದಾರೆ. ಭಗವಂತನ ಎಲ್ಲ ದೇಶದಲ್ಲಿಯೂ ಲಕ್ಷ್ಮೀ ವಾಸ ಮಾಡಿದ್ದಾಳೆ. ಭಗವಂತನ ಎಲ್ಲ ಕಾಲದಲ್ಲೂ ಲಕ್ಷ್ಮೀ ಇರುತ್ತಾಳೆ ಎಂದರ್ಥ. ಭಗವಂತನ ಗುಣದಲ್ಲಿ ಮಾತ್ರ ಲಕ್ಷ್ಮಿಗೆ ಸಾಮ್ಯ ಇರುವುದಿಲ್ಲ. ಆದ್ದರಿಂದ ಇಲ್ಲಿ ಶ್ರೀ ಪುರಂದರದಾಸರು ಬಹಳ ಜಾಣ್ಮೆಯಿಂದ ದೇಶವನ್ನು ಕಾಲವನ್ನು ಮಾತ್ರ ಸೂಚಿಸ್ತಾ ಇದ್ದಾರೆ ಹೊರತು ಗುಣದಲ್ಲಿ ಸೂಚಿಸ್ತಾ ಇಲ್ಲ. ಹಾಗಾದರೆ ಇಲ್ಲಿ ದೇಶ ಕಾಲ ಗುಣಾತೀತ ಅಂತ ಹೇಳಿದ್ದಾರಲ್ಲ, ಅಂದರೆ ಆ ಮಹಾಲಕ್ಷ್ಮೀ ದೇವಿಯರು ಅನಂತ ದೇಶ ಅನಂತ ಕಾಲಕ್ಕೆ ಅಭಿಮಾನಿಗಳಾಗಿದ್ದರೂ ಸಹ ಶ್ರೀ ಮಹಾಲಕ್ಷ್ಮೀ ದೇವಿಯರು ಏನಾಗಿದ್ದಾರೆ? ಅಸ್ವತಂತ್ರರಾಗಿದ್ದಾರೆ, ಭಗವಂತನ ಅಧೀನದಲ್ಲಿ ಇದ್ದಾರೆ. ಆದ್ದರಿಂದ ಗುಣಾತೀತ ಅಂದರೆ ಲಕ್ಷ್ಮಿ ಅತೀತ, ಅಸ್ವತಂತ್ರಕ್ಕೆ ಅತೀತ ಅಂದರೆ ಅಸ್ವತಂತ್ರರಾದ ಲಕ್ಷ್ಮೀ ದೇವಿಯರಿಗೂ ಉತ್ತಮಳಾಗಿರ್ತಕ್ಕಂಥ ಉತ್ತಮನಾಗಿರ್ತಕ್ಕಂಥವನು ಭಗವಂತ. ಈ ಶಬ್ದವನ್ನು ನಾವು ಅತೀತ ಎಂಬುದರಿಂದ ನಾವು ತಿಳಿಯಬಹುದಾಗಿದೆ.
ಅವಳಿಗೂ ಉತ್ತಮ ಭಗವಂತ ಎಂಬ ದೃಢ ನಿರ್ಧಾರಕ್ಕಾಗಿ ದೇಶಕಾಲ ಚಿಂತನೆ ನಡೆದಿದೆ. ನೋಡಿ, ರೂಪಚಿಂತನೆಯನ್ನು ಯಾವುದೋ ಒಂದು ಮೂಲೆಯಲ್ಲಿ ಒಂದು ಕಾಲದಲ್ಲಿ ಮಾಡಬಹುದು, ಹೌದು. ಅನಂತ ಕಾಲದಲ್ಲೂ ಮಾಡಬಹುದು, ಅಪರೋಕ್ಷ ಕಾಲದಲ್ಲೂ ಮಾಡಬಹುದು, ಮುಕ್ತಾವಸ್ಥೆಯಲ್ಲೂ ಮಾಡಬಹುದು. ಈಗಿನ ಅವಸ್ಥೆಯಲ್ಲೂ ಮತ್ತು ಮುಕ್ತಾವಸ್ಥೆಯಲ್ಲಿ ನಮಗೆ ಸಂಬಂಧ ನೇರವಾಗಿ ಕಲ್ಪಿಸಬಹುದಾದಂಥ ಒಂದೇ ಚಿಂತನೆ ಯಾವುದಾದ್ರು ಇದ್ದರೆ ಅದು ದೇಶಕಾಲ ಗುಣಾತೀತ. ಮುಕ್ತರು ದೇಶಕಾಲ ಗುಣಾತೀತವನ್ನು ಅನ್ವರ್ಥವಾಗಿ ನೋಡಿ ಅನುಭವಿಸಿ ಹೇಳುತ್ತಾರೆ. ನಾವು ಶಬ್ದತಃ ಮಾತ್ರ ಹೇಳುತ್ತೇವೆ, ಏಕೆಂದರೆ ನಮ್ಮದು ವ್ಯಾಪ್ತಿಯ ಯೋಗ್ಯತೆ ಅತಿ ಸಣ್ಣದಾಗಿರುತ್ತದೆ. ಮುಕ್ತರ ವ್ಯಾಪ್ತಿಯ ಯೋಗ್ಯತೆ ಅತಿ ಮಹತ್ತಾಗಿರುತ್ತದೆ. ಆದರೆ ವಸ್ತುಸ್ಥಿತಿಯಲ್ಲಿ ದೇಶಕಾಲ ಗುಣಾತೀತ ಎಂಬ ಶಬ್ದ ಉಭಯತಃ ಒಂದೇ ಆಗಿರುತ್ತದೆ. ದೇಶ ಎಂಬುದು ಒಂದು ಅಧಿಕರಣ, ಅಧಿಕರಣ ಸೂಚಕ. ಕಾಲ ಎಂಬುದು ಸಮಯ ಸೂಚಕ, ಗುಣ ಎಂಬುದು ಲಕ್ಷಣ ಸೂಚಕ, ಅತೀತ ಎಂದರೆ ಇವೆಲ್ಲವನ್ನು ಮೀರಿದವ ಎಂದರ್ಥ. ಹಾಗಾದರೆ ಭಗವಂತನನ್ನು ಹೇಳುವಾಗ ದೇಶ ಕಾಲ ಗುಣಾತೀತ ಅಂತ ಹೇಳಿದಾಗ ಅದು ಮಹಾಲಕ್ಷ್ಮೀ ದೇವಿಯರಿಗೂ ಅನ್ವಯ ಆಗದೆ ಕೇವಲ ಭಗವಂತನಿಗೆ ಅನ್ವಯ ಆಗುತ್ತದೆ. ಗುಣಾತೀತ ಎಂದಾಗ ಲಕ್ಷ್ಮಿಯು ಭಗವಂತನ ಗುಣಾತೀತಳು ಅಂತ ಹೇಳಿದಾಗ ಲಕ್ಷ್ಮಿಗೆ ಮತ್ತು ಭಗವಂತನಿಗೆ ಸಾಮ್ಯವನ್ನು ಹೇಳಿದಂತೆ ಆಗತ್ತೆ. ಅದು ಬಹಳ ಮಹಾದೋಷವಾಗುತ್ತದೆ. ಏಕೆಂದರೆ ಮಹಾಲಕ್ಷ್ಮಿ ಭಗವಂತನ ಅಪೇಕ್ಷೆಯಲ್ಲಿ ಅತಿ ಅಲ್ಪಳಾಗಿದ್ದಾಳೆ. ಮುಕ್ತಳಾದರೂ ಸಹ ಅಸ್ವತಂತ್ರಳಾದ್ದರಿಂದ, ಭಗವದ್ ಅಧೀನದಲ್ಲಿರುವುದರಿಂದ ಭಗವಂತನ ಸಾದೃಶ್ಯ ಸಮ ಅಂತ ನಾವು ಯಾವತ್ತೂ ಹೇಳಬಾರದು. ಭಗವಂತನಿಗೆ ಸಾದೃಶ್ಯ ಭಗವಂತನೇ, ಭಗವಂತನಿಗೆ ಸಮ ಭಗವಂತನೇ, ಭಗವನ್ ಅಧಿಕ ಎಂಬತಕ್ಕಂಥವ ಯಾವ ಕಾಲದಲ್ಲೂ ಇಲ್ಲ. ಇದನ್ನು ಶ್ರೀದಾಸರು ನಮಗೆ ಸ್ಪಷ್ಟಪಡಿಸುತ್ತಿದ್ದಾರೆ. ದೇಶಕಾಲ ಗುಣಾತೀತ. ಲೋಕದಲ್ಲಿ ಯಾರನ್ನಾದರೂ ತಿಳಿಯಲು, ಯಾವುದೇ ಪದಾರ್ಥ ಜ್ಞಾನವಾಗಲು ದೇಶ ಕಾಲ ಗುಣ ಸಂಬಂಧತೆಯ ತಿಳಿಯಬೇಕಾಗಿದೆ. ಈ ಮೂರನ್ನು ಬಿಟ್ಟು ನಾವು ಕಾಣುವ ಪದಾರ್ಥವೇ ಇಲ್ಲ, ಪ್ರಕೃತಿಯೇ ಇಲ್ಲ. ಆದ್ದರಿಂದ ಇಲ್ಲಿ ಏನು ಹೇಳಿದಾಗಾಯಿತು? ಇಡೀ ಬ್ರಹ್ಮಾಂಡ, ಇಡೀ ಪ್ರಕೃತಿ, ಪ್ರಕೃತಿ ಅಂದರೆ ಅನಂತ ಅನಂತ ಬ್ರಹ್ಮಾಂಡ ಬ್ರಹ್ಮಾಂಡವನ್ನು ಒಳ ಒಳಗೊಂಡಿದ್ದು ಪ್ರಕೃತಿ. ಆ ಪ್ರಕೃತಿ ರೂಪವೇ ಭಗವಂತ ಅಂತ ಹೇಳಿದಾಗ ನಾವು ಭಗವಂತನ ರೂಪ ಇನ್ನೆಲ್ಲಿ ಚಿಂತನೆ ಮಾಡಿಬಿಟ್ಟೆವು, ಎಲ್ಲೂ ಬಿಟ್ಟಕ್ಕೆ ಸಾಧ್ಯವಿಲ್ಲ ಎಂದರ್ಥ. ಅದನ್ನು ತಿಳಿಸಿದಂಥ ಶಬ್ದ ದೇಶ ಕಾಲ ಗುಣಾತೀತ.
ಭಗವಂತನದು ಲೋಕದಲ್ಲಿ ಯಾವುದು ಅಸಾಧ್ಯವೋ ಅವನಲ್ಲಿ ಸಾಧ್ಯ ಎನಿಸುವುದು. ಲೋಕದಲ್ಲಿ ಯಾವುದು ವಿರುದ್ಧ ಎಂದು ತಿಳಿದಿದ್ದೇವೆಯೋ ಅದು ಅವನಲ್ಲಿ ಅವಿರುದ್ಧವೇ ಆಗಿರುವುದು. ಇದನ್ನು ತಿಳಿದುಕೊಳ್ಳುವ ಬಗೆ ಹೇಗೆ, ಅರ್ಥ ಮಾಡಿಕೊಳ್ಳುವ ಬಗೆ ಹೇಗೆ, ಕಂಡುಕೊಳ್ಳುವ ಬಗೆ ಹೇಗೆ ಎಂಬುದಕ್ಕೆ ಉತ್ತರವೇ ದೇಶ ಕಾಲ ಗುಣಾತೀತ. ಅತೀ ಭಾರವೆನಿಸಿದ ವಸ್ತು ಭಾರವೇ ಇಲ್ಲದಂತಾಗುವುದು ಹೇಗೆ? ಉತ್ಕೃಷ್ಟತಮವಾದದ್ದು ಶೀತಳವಾಗುವುದು ಹೇಗೆ? ದೂರಸ್ಥವಾದದ್ದು ಸಮೀಪವರ್ತಿಯಾಗಲು ಹೇಗೆ ಸಾಧ್ಯ? ಇವೆಲ್ಲ ನಮಗೆ ಪ್ರಶ್ನೆಗಳು ಮಾತ್ರ, ಉತ್ತರ ಸಿಗಲಾರದು. ನಾವು ಇರುವುದು ಒಂದೇ ಜಾಗದಲ್ಲಿ, ಒಂದೇ ತೂಕದಲ್ಲಿ, ಒಂದೇ ಸಮಯದಲ್ಲಿ. ಇದು ನಮಗೆ ಅನುಭವ ರೂಪವಾದದ್ದು. ದೇಶ ಬದಲಾದಂತೆ, ಕಾಲ ಬದಲಾದಂತೆ, ನಮ್ಮ ದೇಹದ ತೂಕವೂ ಬದಲಾಗ ಬದಲಾದಂತೆ ಆಯಾ ಬದಲಾವಣೆಯನ್ನು ಆಯಾ ಕಾಲದಲ್ಲಿ ಮಾತ್ರ ಗ್ರಹಿಸುವ ಶಕ್ತಿ ನಮ್ಮದು. ಭಗವಂತನಾದರೂ ಒಂದೇ ಕಾಲದಲ್ಲಿ ಸರ್ವವ್ಯಾಪ್ತನಾಗಿ ಎಲ್ಲೆಡೆ ಇರುವನಾಗಿದ್ದಾನೆ. ಒಂದೇ ದೇಶದಲ್ಲಿ ಗುರುತಿಸಿಕೊಂಡರೂ ಆ ದೇಶದ ಆಚೆಗೂ ಈಚೆಗೂ ಮೇಲೂ ಕೆಳಗೂ ಸದಾ ಸೂಕ್ಷ್ಮ ರೂಪದಲ್ಲಿಯೂ ಸ್ಥೂಲ ರೂಪದಲ್ಲಿಯೂ ಇರುವವ. ಇವನಿಗೆ ಅಸಾಧ್ಯ ಯಾವುದು ಆಗುವುದಿಲ್ಲ. ಭಗವಂತನ ಲಕ್ಷಣಗಳಲ್ಲಿ ದೇಶತಃ ಪೂರ್ಣ, ಕಾಲತಃ ಪೂರ್ಣ, ಗುಣತಃ ಪೂರ್ಣ ಎಂಬುದಾಗಿ ತಿಳಿಯಬೇಕು. ಇದನ್ನು ಯಥಾವತ್ತಾಗಿ ತಿಳಿಯಲು ಅಸಾಧ್ಯವೇ ನಮ್ಮ ನಮ್ಮ ಸ್ವಾಮ ಸಾಮರ್ಥ್ಯ. ಲೋಕದಲ್ಲಿ ಹೆಣ್ಣು ಜೀವರಿಗೆ ಹೆರುವ ಯೋಗ್ಯತೆ ಕೊಟ್ಟಿದ್ದಾನೆ. ಇದನ್ನು ಗಂಡು ಜೀವರು ಅನುಭವಿಸಲಾರರು, ಕೇವಲ ನೋಡಿ ತಿಳಿಯಬೇಕಾದ್ದು. ಹಾಗೆಯೇ ಹೆಣ್ಣಿಗೆ ತನ್ನ ಉತ್ಪತ್ತಿಯನ್ನು ತಾನೇ ತನ್ನ ಮನಸ್ಸೋ ಇಚ್ಛೆಯಾಗಿ ಹೆರಲು ಸಾಧ್ಯವಿಲ್ಲ. ಭಗವಂತನ ಅಧೀನದಲ್ಲಿ ಇವೆಲ್ಲವೂ ನಡೆಯುವುದು. ಆದ್ದರಿಂದ ಉತ್ಪತ್ತಿ ಕಾರ್ಯಕ್ರಮವನ್ನು ಎಲ್ಲೆಡೆ ಭಗವಂತನದೇ ಆಗಿರುತ್ತದೆ. ಸಸ್ಯದ ಬೀಜ ಒಡೆಯುವುದು, ಅರಳುವುದು, ಫಲಿಸುವುದು ಎಲ್ಲವೂ ದೇವರ ಕಾರ್ಯವೇ ಆಗಿದೆ. ಇದು ಪ್ರಕೃತಿಯಿಂದ ತೋರುತ್ತಿರುವುದು, ಇದು ಮಾತ್ರವೇ ನಮಗೆ ತಿಳಿಯುವುದು. ಹಾಗೆಯೇ ದೇವತೆಗಳ ಮಾರ್ಗ ಅಂದರೆ ಕೆಳಗಿನ ದೇವತೆಗಳು ಮೇಲಿನ ದೇವತೆಯೊಂದಿಗೆ ಸೇರುವುದು, ಅಂದರೆ ಐಕ್ಯ ಎಂದಲ್ಲ, ಲೀನವಾಗುವುದು ಎಂದರ್ಥ, ಮುಳುಗುವುದು ಎಂದಷ್ಟೇ ತಿಳಿಯಬಹುದು. ಅಂದರೆ ವಾಸ್ತವತೆ ನಮಗೆ ಅರಿವಾಗಲ್ಲ. ಅದರಂತೆ ಪ್ರಕೃತಿಯ ಸೃಷ್ಟಿ ಕಾರ್ಯ ಇದು ಉಪಾಸಕರಿಗೆ ಅಂತಃಕರಣದಲ್ಲಿ ಭಗವಂತ ತೋರಿಸುವ ಅದ್ಭುತ ವಿದ್ಯೆ.
ಇದನ್ನು ನಮ್ಮ ಬಿಂಬ ರೂಪದಲ್ಲಿ ನಾವು ಸದಾ ಚಿಂತಿಸಬೇಕು. ಇಷ್ಟು ಮಹತ್ತಾದ ಕಾರ್ಯಗಳನ್ನು ನಾವು ನೋಡುವುದಕ್ಕೆ ಯಾವ ಲೋಕಕ್ಕೂ ಹೋಗಬೇಕಾಗಿಲ್ಲ, ಯಾವ ವಸ್ತಿಗೂ ಹೋಗಬೇಕಾಗಿಲ್ಲ. ನಾವು ಇದ್ದಲ್ಲಿಯೇ ಈ ಕ್ಷಣದಲ್ಲಿಯೇ ನಮ್ಮ ಅಂತರಂಗದೊಳಗಿರತಕ್ಕಂಥ ಬಿಂಬನ ಸಂಪರ್ಕ ಹೊಂದಿಕೊಂಡು ಜ್ಞಾನವನ್ನು ಬೆಳೆಸಿ ಸಂಬಂಧ ಬೆಳೆಸಿಕೊಂಡಾಗ ಈ ದಿವ್ಯ ದರ್ಶನ ನಮಗೆ ಅರಿವಾಗುತ್ತದೆ. ನೋಡಿ, ಎಲ್ಲ ದೇಶ ಎಲ್ಲ ಕಾಲ ಎಂದಾಗ ನಮ್ಮ ಹೃದಯ ರಂಗವು, ಹೃದಯ ಅಂತಃಕರಣವು ಒಂದೇ ದೇಶವಾಯಿತು. ಈ ಹೃದಯ ಎಂಬತಕ್ಕಂಥದ್ದು ಅನಾದಿ ನಿತ್ಯ. ಯಾವುದು? ಜೀವನ ಸ್ವಭಾವ, ಜೀವನ ಅಂತಃಕರಣ ಎಂಬತಕ್ಕಂಥದ್ದು. ಆ ಜೀವನ ಸ್ವಭಾವವೇ ಜೀವನ ಅಂತಃಕರಣ, ಅದು ಬಿಟ್ಟು ಬೇರೆ ಎಂಬತಕ್ಕಂಥದ್ದು ಇಲ್ಲ. ಅದ್ರ ಒಳಗಡೆ ಇರ್ತಕ್ಕಂಥದ್ದು ಭಗವಂತ ಸದಾ ಸ್ಥಿತನಾಗಿರ್ತಾನೆ. ಆದ್ದರಿಂದ ಭಗವಂತನ ಸ್ಮರಣೆ ನಮಗೆ ಎಷ್ಟು ಸುಲಭವಾಗಿದೆ, ಈ ಭಗವಂತನ ರೂಪ ಎಷ್ಟು ಸುಲಭವಾಗಿದೆ. ಏಕೆಂದರೆ ನಮ್ಮ ರೂಪವನ್ನು ನಾವು ತಿಳಿದ ಕೂಡಲೇ ಭಗವಂತ ಅದೇ ರೂಪದಲ್ಲಿ ನಮ್ಮ ಹೃದಯದಲ್ಲಿ ಇರುವ ಬಿಂಬನಾಗಿರುವುದರಿಂದ ನಾವು ಬಿಂಬ ಉಪಾಸನೆಯನ್ನು ಮಾಡಿದಂತೆ ಆಗುತ್ತದೆ ಮತ್ತು ದೇವರ ರೂಪ ಚಿಂತನೆಯನ್ನು ಮಾಡಿದಂತೆ ಆಗುತ್ತದೆ. ಬ್ರಹ್ಮದೇವರ ರೂಪ, ರುದ್ರದೇವರ ರೂಪ, ಇತರ ದೇವತೆಗಳ ರೂಪ ಎಲ್ಲರೂ ಮುಕ್ತರಾಗಿದ್ದಾಗ ಆಯಾ ಜೀವರ ಯೋಗ್ಯತೆಯನ್ನು ಅನುಸರಿಸಿಯೇ ಆ ಬಿಂಬ ರೂಪಿ ವ್ಯಕ್ತವಾಗುತ್ತಾನೆ. ಅದೇ ನಿಜವಾದ ದೇವರ ರೂಪ ಚಿಂತನೆ ಎನಿಸುವುದು. ಮಾರ್ಕಂಡೇಯರಿಗೆ ತೋರಿದ ಪ್ರಳಯದ ರೂಪದಂತೆ ಭಗವಂತನ ಸಾಮರ್ಥ್ಯ ಭಿನ್ನವಾದುದು, ಅದು ದೇಶ ಕಾಲ ಗುಣದಿಂದ ಅತೀತವಾದದ್ದು ಎಂಬ ಶಬ್ದಗಳಿಂದ ದಾಸರು ಬೋಧಿಸಿದ್ದಾರೆ. ಇದನ್ನು ಅನುಭವಿಸಿ ತಿಳಿಯಲು ಸಾಧ್ಯವಿಲ್ಲ, ಅನುಭವಿಸದೇ ತಿಳಿಯಬೇಕಾದದ್ದು ಇದು ಎಂಬುದೇ ತಾತ್ಪರ್ಯ. ಭಗವಂತ ಸಾಧಕ ಜೀವಿಗಳಿಗೆ ಒಳಗೆ ನಿಂತು ಬೋಧಿಸುವ ಅದ್ಭುತ ಪಾಠ್ಯಕ್ರಮವನ್ನು ದಾಸರು ತಮ್ಮ ಅನುಭವವನ್ನು ಸೂಕ್ಷ್ಮ ಮತಿಗಳಿಗೆ ತಿಳಿಸಿಕೊಟ್ಟಿದ್ದಾರೆ. ನೋಡಿ, ಯಾವ ಗುರುಗಳಾದರೂ ಸಹ ತಾವು ದಿನ ಬೆಳೆದಂತೆ ಕಳೆದಂತೆ ಶಿಷ್ಯರಿಗೆ ತಮ್ಮ ಹೃದಯವನ್ನೇ ಬಿಚ್ಚಿ ತೋರಿಸುತ್ತಾರೆ. ನಮ್ಮ ಹೃದಯದಲ್ಲಿರ್ತಕ್ಕಂಥ ಭಗವಂತನನ್ನು ಬಿಚ್ಚಿ ತೋರಿಸುತ್ತಾರೆ ಅಂತ ಅರ್ಥ. ಅದರಂತೆ ಇಲ್ಲಿ ದಾಸರು ಏನು ಮಾಡಿದ್ದಾರೆ, ನಮ್ಮ ತಮ್ಮ ಹೃದಯ ಅಂತರಂಗದಲ್ಲಿರ್ತಕ್ಕಂಥ ಬಿಂಬರೂಪವನ್ನು, ಎಲ್ಲೆಡೆ ಇರತಕ್ಕಂಥ ಬಿಂಬರೂಪ ಸಂಬಂಧವನ್ನು ಬಿಚ್ಚಿ ತೋರಿಸಿದ್ದಾರೆ ಈ ಹದಿನಾರು ಗಜದಿಂದ. ಇಲ್ಲಿಗೆ ಹದಿನಾರು ಗಜ ಭಗವಂತನ ರೂಪಚಿಂತನೆ ನಡೆಸಿದ್ದಾರೆ. ಇದು ಷೋಡಶ ಬಾಹು ನಾರಸಿಂಹನ ದರ್ಶನ ಎಂದಾಗುತ್ತದೆ.
ಅವನ ಬಾಹುವು ಇತರ ಅಂಗಗಳು ಅಭಿನ್ನವಾದ್ದರಿಂದ ಹಿಂದೆ ವಿವರಿಸಿದ ಸರ್ವಾಂಗವೂ ಬಾಹುವಿನಲ್ಲೇ ತಿಳಿಯಬಹುದಾಗಿದೆ. ಇಲ್ಲಿ ಗಮನಿಸಿ, ಕಮಲನಾಭ ಅರವತ್ತೊಂದರಲ್ಲಿ ಹೇಳಿದ್ದು ಜಲತತ್ವದಲ್ಲಿ ಭಗವಂತನ ಆರಾಧನೆಯಾದರೆ, ಖಗವಾಹನ ಎಂಬುದು ಆಕಾಶ ತತ್ವದಲ್ಲಿ ಭಗವತ್ ತತ್ವವನ್ನು ಹೇಳಿರುತ್ತಾರೆ. ಇದರಿಂದ ತಿಳಿಯುವುದೇನೆಂದರೆ ನಮಗೆ ಕಾಣಿಸುವ ಪಂಚಭೂತಗಳಲ್ಲಿ ನಾವು ಆರಾಧನೆ ಪ್ರಾರಂಭಿಸಬೇಕು. ಇದು ಸ್ಥೂಲ ಚಿಂತನೆ. ಮುಂದಿನದು ಸೂಕ್ಷ್ಮ ಚಿಂತನೆ. ಅದು ಪಂಚ ಜ್ಞಾನೇಂದ್ರಿಯಕ್ಕೆ ಸಂಬಂಧಿಸಿದ್ದು. ಮನಸ್ತತ್ವ ಅದರಲ್ಲಿ ಅಂತಿಮವಾದುದು. ಯಾವಾಗ ನಾವು ಪಂಚಭೂತಗಳಿಂದ ಪಂಚ ಇಂದ್ರಿಯಗಳಿಂದ ನಾವು ತಿಳಿಯುತ್ತೇವೆಯೋ, ಪಂಚ ಜ್ಞಾನೇಂದ್ರಿಯ ತಿಳಿದಾಗ ಮನಸ್ಸಿನಲ್ಲಿ ನಾವು ಸದಾ ಚಿಂತಿಸಕ್ಕೆ ಪ್ರಾರಂಭ ಮಾಡಿದಾಗ, ತಪಸ್ಸು ಮಾಡಿದಾಗ, ಆಲೋಚನೆ ಮಾಡಿದಾಗ, ಮಂತ್ರದಂತೆ ನಾವು ತಿಳಿದುಕೊಂಡಾಗ ಅದರಲ್ಲಿ ಸ್ಥಿಮಿತವಾಗುತ್ತದೆ. ಆಗ ಹೊರಗಿನ ಮನಸ್ಸು ಏನು ವೃತ್ತಿ ಧರ್ಮ ಏನಿದೆ ಅದು ಭಗವಂತನ ಭಗವಂತ ಏನು ಮಾಡುತ್ತಾನೆ, ನಮ್ಮ ಸ್ವರೂಪವೇ ಮನಸ್ಸು. ಆ ಮನಸ್ಸಿಗೆ ವರ್ಗಾವಣೆ ಮಾಡಿದ ಕೂಡಲೇ ನಾವು ಬಾಹ್ಯದಲ್ಲಿ ಕಂಡ ಎಲ್ಲವನ್ನು ನಮ್ಮ ಬಿಂಬದಲ್ಲೇ ನಾವು ಕಾಣಲು ಸಾಧ್ಯವಾಗುತ್ತದೆ. ಇದು ಹೇಗೆ ಸಾಧ್ಯವಾಗುತ್ತದೆ? ಭಗವಂತನ ವಿಶೇಷ ಪ್ರಸಾದದಿಂದ ಸಾಧ್ಯವಾಗುತ್ತದೆ. ಆದ್ದರಿಂದ ನಾವು ಪ್ರತಿ ಕ್ಷಣ ನಾವು ಭಗವಂತನ ಆರಾಧನೆ ಮಾಡುವುದು ಎಂದೂ ನಿರರ್ಥಕವಲ್ಲ. ಎಲ್ ಇದೆಲ್ಲವೂ ನಮ್ಮ ಮನಸ್ಸಲ್ಲಿ ಕೂತಿರುತ್ತೆ. ಇದೆಲ್ಲವೂ ಮೋಕ್ಷಕ್ಕೆ ಸಾಧಕವೇ ಆಗಿದೆ. ಆದ್ದರಿಂದ ಸದಾ ಸ್ಮರಣೆಯಲ್ಲಿದ್ದರೆ ಆ ಸ್ಮರಣೆಯ ಪ್ರತಿರೂಪವಾಗಿ ಭಗವಂತನ ಪ್ರಸಾದ ಹೊಂದಿದಾಗ ನಮ್ಮ ಅಂತಃಕರಣದಲ್ಲಿ ಅಂದರೆ ಸ್ವರೂಪದಲ್ಲಿರ್ತಕ್ಕಂಥ ಮನಸ್ಸು ಅಂದರೆ ಸ್ವರೂಪ ಅಲ್ಲಿ ಗೋಚರವಾಗುತ್ತದೆ. ಅದು ನಿಜವಾದ ಸಾಕ್ಷಾತ್ಕಾರ ಎನಿಸುತ್ತುವುದು. ಈ ಮನಸ್ಸಿನ ತತ್ವ ಇದು ಸ್ಥೂಲ ಚಿಂತನೆ, ಮುಂದಿನದು ಸೂಕ್ಷ್ಮ ಚಿಂತನೆ, ಅದು ಪಂಚ ಜ್ಞಾನೇಂದ್ರಿಯಕ್ಕೆ ಸಂಬಂಧಿಸಿದೆ. ಮನಸ್ತತ್ವ ಅದರಲ್ಲಿ ಅಂತಿಮವಾದುದು. ಆಮೇಲೆ ಕೇವಲ ಅಂತರ್ಮುಖಿಯಾಗಿ ಬಿಂಬನನ್ನು ಆರಾಧಿಸತಕ್ಕದ್ದು. ಇದನ್ನು ಇಲ್ಲಿ ಪರಿಚಯಿಸುತ್ತಿದ್ದಾರೆ ಅನಂತ ಶಬ್ದದಿಂದ. ಅನಂತ ಎಂಬುದು ಎಲ್ಲಿದೆ? ಮುಂದೆ ಅನಂತ ಬ್ರಹ್ಮ, ಅನಂತ ಶಕ್ತಿ, ಅನಂತ ಕೀರ್ತಿ, ಅನಂತ ಪ್ರಕಾಶ ಅಂತ ಮುಂದೆ ಹೇಳ್ತಾ ಇದ್ದಾರೆ. ಭಗವಂತನ ಕಂಡ ಕೂಡಲೇ ನಾವು ಏನು ಹೇಳಬೇಕು ಹೇಳುತ್ತೇವೆ ಅಂದರೆ ಈ ನಾಲ್ಕು ಶಬ್ದವನ್ನು ಹೇಳುತ್ತೇವೆ. ಅನಂತ ಬ್ರಹ್ಮ, ಅನಂತ ಶಕ್ತಿ, ಅನಂತ ಮೂರ್ತಿ, ಅನಂತ ಕೀರ್ತಿ, ಪುರಾಣ ಪುರುಷೋತ್ತಮ ಎಂಬ ಉದ್ಗಾರವನ್ನು ಪ್ರತಿ ಜೀವರು ಮಾಡುತ್ತಾರೆ. ಅದು ಮುಂದಿನ ಗದ್ಯಗಳಲ್ಲಿ ನಾವು ತಿಳಿಯುತ್ತೇವೆ. ಅದು ಸಹ ದೇವರ ರೂಪಚಿಂತನೆಯೇ ಹೌದು. ದೇವರ ರೂಪಚಿಂತನೆ ತಿಳಿದ ನಂತರ ಆ ಭಕ್ತ ಏನು ಉದ್ಗಾರ ತೆಗೆಯುತ್ತಾನೆ ಅನ್ನೋದು ಮುಂದಿನ ಗದ್ಯಗಳನ್ನ ತಿಳಿಯಬಹುದಾಗಿದೆ.
ಈ ಹದಿನಾರು ಗದ್ಯದೊಂದಿಗೆ ಭಗವಂತನ ರೂಪಚಿಂತನೆಯನ್ನು ನಾವು ಕಿಂಚಿತ್ ಮಾಡಿದಂತೆ ಆಗುತ್ತದೆ. ಇದು ಶ್ರೀ ಪುರಂದರದಾಸರು ಮಾಡಿದ ವಿಶೇಷ ಅನುಗ್ರಹ ರೂಪ. ಇದನ್ನು ಎಂದೂ ನಾವು ಮರೆಯುವಂತಿಲ್ಲ. ಭಗವಂತನು ಸದಾ ಸ್ಮರಣೆಯಲ್ಲಿಟ್ಕೊಂಡು ಇರ್ತಕ್ಕಂಥದ್ದೇ ನಮ್ಮ ನಿತ್ಯ ಕರ್ಮವಾಗಿದೆ. ನಾವು ಪ್ರತಿ ಉಸಿರಿಗೂ ಭಗವಂತನ ಸ್ಮರಣೆ ಮಾಡುತ್ತಲೇ ಇರಬೇಕು. ಇದು ನಮ್ಮ ಹಿರಿಯರು, ತಂದೆ ತಾಯಿಗಳ ಆಶೀರ್ವಾದದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ಮತ್ತು ಗುರುಗಳ ವಿಶೇಷ ಅನುಗ್ರಹದಿಂದ ಮಾತ್ರ ಸಾಧ್ಯ. ಶ್ರೀ ಪುರಂದರದಾಸರು ತೋರಿಸಿರುವ ಈ ದಿವ್ಯ ಮಾರ್ಗ ಸಕಲ ತತ್ವಾಭಿಮಾನಿ ದೇವತೆಗಳು, ಮನಸ್ತತ್ವಕ್ಕೆ ಅಭಿಮಾನಿಯಾದ ನಮ್ಮ ಹರದ ದೇವರು, ಇಂದ್ರಾದಿ ದೇವತೆಗಳು ಸಕಲರು ನಮಗೆ ನಮ್ಮ ಮೇಲೆ ಪ್ರಸನ್ನತೆಯನ್ನು ತೋರಿ ಎಲ್ಲೆಡೆ ಭಗವಂತನನ್ನು ಕಾಣುವಂತೆ, ಆ ರೂಪವನ್ನು ಚಿಂತಿಸುವಂತೆ ಆಗಲಿ ಎಂಬ ಪ್ರಾರ್ಥನೆ. ಇದನ್ನು ಇತರ ದಾಸರು ಹೇಳಿದಂತೆ ಕಂಡ ಕಂಡಲ್ಲೆಲ್ಲ ವಿಶ್ವರೂಪಕಾಂಬರು ಎಂಬ ಶಬ್ದವನ್ನೇ ಇಲ್ಲಿ ಪುರಂದರದಾಸರು ದೇಶ ಕಾಲ ಗುಣಾತೀತ ಎಂದು ನುಡಿದು ತೋರಿಸಿದ್ದಾರೆ. ಇಂತಹ ದಿವ್ಯ ಜ್ಞಾನವನ್ನು ಪರಮಾನುಗ್ರಹದಿಂದ ಒದಗಿಸಿದ ಶ್ರೀ ಪುರಂದರದಾಸರಿಗೆ, ಇವರ ಅಂತರ್ಯಾಮಿ ಪುರಂದರ ವಿಠಲನಿಗೆ, ಅಸ್ಮದ್ ಗುರುಗಳ ಗುರುಗಳ ಮೂಲಕವಾಗಿ ಭಾರತೀಯರ ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀನಾರಾಯಣ ಬಿಂಬರೂಪಿ ಲಕ್ಷ್ಮೀನಾರಸಿಂಹನಿಗೆ ಸಮರ್ಪಿಸುತ್ತಿದ್ದೇವೆ. ಮತ್ತು ಇವರೆಲ್ಲರಿಗೂ ಸೇರಿ ನಾವು ನಮ್ಮ ಸವಿನಯ ಪ್ರಾರ್ಥನೆಯನ್ನು ಹೇಗೆ ಸಲ್ಲಿಸಬೇಕು? ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ. ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.